ನಮಸ್ಕಾರ ಸ್ನೇಹಿತರೆ, KannadathiNagasree YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, B M T C ಬಸ್ಗಳ ಪ್ರಯಾಣ ದರ ಶೇಕಡ ಹದಿನೈದರಷ್ಟು ಏರಿಕೆಯಾಗಿದ್ದು, ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆಯಿಂದ ಹೊಸ ದರಗಳು ಜಾರಿಯಾಗಿವೆ. ರಾತ್ರೋರಾತ್ರಿ ಟಿಕೆಟ್ ದರದಲ್ಲಿ ಹೆಚ್ಚಳವಾಗಿದೆ. ಸಾಮಾನ್ಯ ಬಸ್ಗಳ ಟಿಕೆಟ್ ದರಗಳು ಹೀಗಿವೆ ನೋಡಿ. ಐದು ರೂಪಾಯಿ ಇರುವಂಥ ಟಿಕೆಟ್ ಈಗ ಆರು ರೂಪಾಯಿ ಆಗಿದೆ. ಹತ್ತು ರೂಪಾಯಿ ಇದ್ದಿದ್ದಂತಹ ಟಿಕೆಟ್ ಈಗ ಹನ್ನೆರಡು ರೂಪಾಯಿ ಆಗಿದೆ. ಹದಿನೈದು ರೂಪಾಯಿ ಇರುವಂಥ ಟಿಕೆಟ್ ಈಗ ಹದಿನೆಂಟು ರೂಪಾಯಿ ಆಗಿದೆ. ಇಪ್ಪತ್ತು ರೂಪಾಯಿ ಇರುವಂಥ ಟಿಕೆಟ್ ಈಗ ಇಪ್ಪತ್ತ್ಮೂರು ರೂಪಾಯಿ ಆಗಿದೆ. ಇಪ್ಪತ್ತೈದು ರೂಪಾಯಿ ಇರುವಂಥ ಟಿಕೆಟು ಮೂವತ್ತು ರೂಪಾಯಿ ಆಗಿದೆ. ಮೂವತ್ತು ರೂಪಾಯಿ ಇರುವಂಥ ಟಿಕೆಟ್ ಮೂವತ್ತೈದು ಆಗಿದೆ. ಮೂವತ್ತೈದು ರೂಪಾಯಿ ಇರುವಂಥ ಟಿಕೆಟು ಈಗ ನಲವತ್ತು ರೂಪಾಯಿ ಆಗಿದೆ. ನಲವತ್ತು ರೂಪಾಯಿ ಇರುವಂಥ ಟಿಕೆಟ್ ಈಗ ಪರಿಷ್ಕರಣೆಗೊಂಡು ನಲವತ್ತ್ಮೂರು ರೂಪಾಯಿ ಆಗಿದೆ. ಈ ಎಲ್ಲ ಟಿಕೆಟ್ ದರಗಳು ಆಯಾ ಸ್ಟೇಜ್ಗಳ ಪ್ರಕಾರ B M T C bus ದರಗಳು ಹೆಚ್ಚಾಗಿವೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching.